ದಗ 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 ದಗ.
ನಿಮ್ಗೆ ಯಾವುದೇ ಹೆಲ್ತ್ ಇಶ್ಯೂ ಇದ್ರೂ ಡಾಕ್ಟ್ರ್ ಹತ್ರ ಹೋಗಿ ಟೆಸ್ಟ್ ಮಾಡಿ ಅವ್ರ ಕ್ಯಾನ್ಸರ್ ಗಡ್ಡೆ ಅಲ್ಲ ಅಂತ ಟೆಸ್ಟ್ಗಳ ನಂತರ ಹೇಳಿದ ಮೇಲೇ ನೀವು ಮುಂದಿನ ನಿರ್ಧಾರ ಮಾಡಬೇಕು ಅನ್ನೋದು ನನ್ನ ಒಂದು ಸಲಹೆ.
ಆಮೇಲೆ ಸರ್, ಈ ಹೆಚ್ಚಾಗಿ ಹೆಣ್ಮಕ್ಳಿಗೆ ಬ್ರೆಸ್ಟ್ ಕ್ಯಾನ್ಸರ್ ತುಂಬ ಪ್ರಾಬ್ಲಮ್.
ಹ್ಞೂ
ನಾನು ನಾನು ಮನೆ ಪಕ್ಕ ಎಲ್ಲ ಕೇಳ್ಕೊಳ್ತಾ ಇದ್ದೀನಿ, ತುಂಬ ಹೆಣ್ಮಕ್ಳಿಗೆ ಬ್ರೆಸ್ಟ್ ಕ್ಯಾನ್ಸರ್ದೇ ಇದು ಪ್ರಾಬ್ಲಮ್ ಕಾಣ್ತಿರೋದು.
ಹ್ಞೂ ಹ್ಞೂ ಹ್ಞೂ
ಅದು ಮೊದಲೇ ಅವ್ರಿಗೆ ಗೊತ್ತಾಗೋದಿಲ್ವಾ ಏನು ಕತೆ?
ಅಲ್ಲ, ಬ್ರೆಸ್ಟ್ ಕ್ಯಾನ್ಸರ್ ಏನಾಗಿದೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ದೇಶದಲ್ಲಿ ಹೆಚ್ಚಿಗೆ ಆಗಿದೆ. ಇದಕ್ಕೆ ಭಾಳ ಕಾರಣಗಳಿರ್ಬೋದು. ಒಂದು ಏನು ಹೇಳ್ತಾರೆ, ನಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಷನ್, ನಮ್ಮ ಜೀವನ ಶೈಲಿ ಬದಲಾವಣೆ, ಆಮೇಲೆ ನಮ್ಮ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸು.
ಹ್ಞೂ
ಆಮೇಲೆ ಈಗ ಏನಾಗಿದೆ, ನಮ್ಮ ಲೈಫ್ ಸ್ಟೈಲ್ಗಳು ಸೆಡೆಂಟ್ರಿ ಆಗಿದೆ. ಅಂದರೆ ಮುಂಚೆ ಎಲ್ಲ ಹೊಲದಲ್ಲಿ ಕೆಲಸ ಮಾಡಿದ್ರೆ ಈಗ more of office work, sedentary life.
ಹೌದು
ಆಮೇಲೆ ನಮ್ಮ ಆಹಾರದಲ್ಲೂ ಬದಲಾವಣೆಗಳಾಗಿದೆ. ಈಗ ನಾವು ಮುಂಚೆ ಎಲ್ಲ ಇದು ಪಿಜ್ಜಾಗಳು ಆ ಥರ ಮಾಡ್ರನ್ ಫುಡ್ ತಿಂದು ಬೆಳೆದವರಲ್ಲ, ಇವೆಲ್ಲ ಕಾರಣ ಇರ್ಬೋದು ಅಂತ ಹೇಳ್ತಾರೆ.
ಹೌದು
ಬಟ್ ಬ್ರೆಸ್ಟ್ ಕ್ಯಾನ್ಸರ್ಗೆ ನಾನೇನು ಹೇಳೋದು ಅಂದರೆ ಒಂದು ಅವೇರ್ನೆಸ್ ಬೇಕು.
ಹೌದು ಸರ್,
ಅವೇರ್ನೆಸ್ ಏನಂದರೆ ನೀವು ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಅಂತ ನೀವು ಮಾಡ್ಕೋಬೋದು. ನೀವು ಯೂಟ್ಯೂಬಲ್ಲಿ how to do a self breast examination, self breast examination ಮಾಡ್ಕೊಳ್ಳೋದು ಹೇಗೆ ಅಂತಂದರೆ ಅದು ವಿಡಿಯೋ ತೋರಿಸುತ್ತೆ.
ಹೌದು.
ಅದ್ರ ಪ್ರಕಾರ ಸೆಲ್ಫ್ ಬ್ರೆಸ್ಟ್ ಎಕ್ಸಾಮ್ ಅಟ್ಲೀಸ್ಟ್ ತಿಂಗಳಿಗೆ ಎರಡು ತಿಂಗಳಿಗೆ ಒಮ್ಮೆ ಮಾಡ್ಕೊಳ್ಳೋವಂಥದ್ದು. ಅಕಸ್ಮಾತ್ ನಿಮ್ಗೆ ಏನಾದ್ರು ಅನುಮಾನಗಳಿದ್ರೆ ಡಾಕ್ಟ್ರ್ ಹತ್ರ ಆರು ತಿಂಗಳಿಗೆ ಅಥವಾ ವರ್ಷಕ್ಕೊಮ್ಮೆ ಹೋಗುವಂಥದ್ದು. ನಿಮ್ಮ ಫ್ಯಾಮಿಲಿನಲ್ಲಿ ಏನಾದ್ರು ಬ್ರೆಸ್ಟ್ ಕ್ಯಾನ್ಸರ್ ಅಥವಾ ಓವೇರಿಯನ್ ಕ್ಯಾನ್ಸರ್ ಇದ್ದರೆ ಅಂಥ ಟೈಮ್ನಲ್ಲಿ ನೀವು ಡಾಕ್ಟ್ರನ್ನ ಭೇಟಿ ಮಾಡಿ ಹೇಗೆ ಮುಂದುವರಿಬೇಕು ಅನ್ನೋ ಸಲಹೆ ತಗೊಳ್ಳೋದು ಮುಖ್ಯ. ಸೊ ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನು ಆಮೇಲೆ ಡಾಕ್ಟ್ರ್ ಹತ್ರ ಎಕ್ಸಾಮಿನೇಷನ್ ಮಾಡೋದ್ರಿಂದ ನೀವು ಕ್ಯಾನ್ಸರ್ನ ತುಂಬ ಅರ್ಲಿ ಸ್ಟೇಜಲ್ಲಿ ಡಿಟೆಕ್ಟ್ ಮಾಡ್ಬೋದು. ಅರ್ಲಿ ಸ್ಟೇಜಲ್ಲಿ ಡಿಟೆಕ್ಟ್ ಮಾಡಿದ್ರೆ ನೂರಕ್ಕೆ ನೂರರಷ್ಟು ಭಾಗ ಕ್ಯಾನ್ಸರ್ನ ಗುಣ ಮಾಡ್ಬೋದು.
ಹಾಂ,
ಇದನ್ನು ಹೆಣ್ಮಕ್ಳು ಜ್ಞಾಪಕದಲ್ಲಿ ಇಟ್ಕೊಂಡು ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಹೆಂಗೆ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು, ಇವೆಲ್ಲ ತಿಳ್ಕೊಂಡು ಮಾಡಿದ್ರೆ ಭಾಳಷ್ಟು ಕ್ಯಾನ್ಸರ್ಗಳನ್ನ ನಾವು ಅರ್ಲಿ ಸ್ಟೇಜಲ್ಲಿ ಡಿಟೆಕ್ಟ್ ಮಾಡ್ಬೋದು.
ಅಂದರೆ ನಾನು ಹೇಳೋದು ಪಾ ಅವರು ಈಗ ಅವರು ಯಾವ ಡಾಕ್ಟರ್ ಹತ್ರ ಹೋಗ್ಬೇಕು? ನೀವು ಹೇಳಿದಾಗೆ ಯೂಟ್ಯೂಬಲ್ಲಿ ಚೆಕ್ ಮಾಡ್ಬೋದು, ಯಾವ ಥರ ಹೇಳಿದ್ರಿ ನೀವು.
ನೀವು ಅವ್ರು ಯಾವ ಹ್ಞೂ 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 ಹ್ಞೂ
ಯೂಟ್ಯೂಬಲ್ಲಿ ಚೆಕ್ ಮಾಡಿದ ಮೇಲೆ ಮತ್ತೆ ಡೌಟ್ ಬಂದರೆ
ಮತ್ತೆ ಡೌಟ್ ಬಂದರೆ ಅವರು ಯಾವುದೇ ಡಾಕ್ಟರ್ ಹತ್ರ ಹೋಗ್ಬೋದು. ಈವನ್ ಎಮ್ ಬಿ ಬಿ ಎಸ್ ಡಾಕ್ಟರ್ಗಳನ್ನು ಬ್ರೆಸ್ಟ್ ಎಕ್ಸಾಮಿನೇಷನ್ ಮಾಡ್ತಾರೆ.
ಓಕೆ,
ಈಗ ಅವು ಎಲ್ಲರಿಗೂ ಆಂಕಾಲಜಿಸ್ಟ್ ಹತ್ರ ಹೋಗೋದು ಅಷ್ಟು ಸುಲಭ ಅಲ್ಲ.
ಹೌದು
ಅವರು ಜನರಲ್ ಸರ್ಜನ್ ಡಾಕ್ಟರ್ ಹತ್ರ ಹೋಗ್ಬೋದು, ಇಲ್ಲ ಗೈನಕಾಲಜಿಸ್ಟ್ ಹತ್ರ ಹೋಗೋದು ತೋರಿಸ್ಬೋದು. ಭಾಳಷ್ಟು ಲೇಡೀಸ್ ಗೈನಕಾಲಜಿಸ್ಟ್ ಹತ್ರನೇ ಎಲ್ಲ ಪ್ರಾಬ್ಲಮ್ ಹೋಗೋದು.
ಹೌದು.
ಗೈನಕಾಲಜಿಸ್ಟ್ ಆಗಲಿ, M B B S doctor ಆಗಲಿ, ಜನರಲ್ ಪ್ರಾಕ್ಟೀಷನರ್ ಆಗಲಿ ಅಥವಾ ಸರ್ಜನ್ ಡಾಕ್ಟರ್ ಆಗಲಿ, ಅವ್ರ ಹತ್ರ ಹೋಗಿ ತೋರಿಸ್ಕೊಂಡ್ರೆ ಅವ್ರು ಆವಾಗ ಮೆಮೊಗ್ರಫಿನೋ ಅಥವಾ ಅಲ್ಟ್ರಾಸೌಂಡ್ ಮಾಡಿಸಿ ಅದಾದಮೇಲೆ ಮುಂದಿನ ನಿರ್ಧಾರಗಳನ್ನ ಕೊಡ್ತಾರೆ. ಡಾಕ್ಟರ್ ಹತ್ರ ಹೋಗಿ ಸಲಹೆ ತಗೊಳ್ಳೋದು ಮುಖ್ಯ. ಆಮೇಲೆ ಇನ್ನೊಂದು ಏನಾಗುತ್ತೆ, ನೀವು ಯಾರೋ ಡಾಕ್ಟರ್ ಹತ್ರ ಹೋಗ್ತೀರಾ ಅಥವಾ ಅವ್ರಿಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಅವರು ನನಗೆ ಗೊತ್ತಿರೋ ಹಿಂಗೆ ಫಿಸಿ ಒಬ್ಬರು ಸ್ಪೆಷಲಿಸ್ಟ್ ಇದ್ದಾರೆ, ನೀವು ಅವ್ರ ಹತ್ರ ಹೋಗಿ ಅಂತ ರೆಫರನ್ನು ಮಾಡ್ತಾರೆ. ಸೊ ಹಂಗಿರೋದ್ರಿಂದ ಯಾವುದೇ ಡಾಕ್ಟರ್ ಆಗಲಿ ಹೋಗಿ ತೋರಿಸ್ಕೊಳ್ಳೋದು ಬೆಟ್ರ್.
ಅಲ್ಲ, ಆಮೇಲೆ ಅಲ್ಲಿ ಇಲ್ಲಿ ಏನಿದೆ ಗೊತ್ತಾ sir, Kidwai hospital cancer hospital ಅಂದರೆ ಹೆದರ್ತಾರೆ. ಅಂದರೆ ತುಂಬ ಇಲ್ಲಿ ಮಕ್ಕಳು ಇವರೆಲ್ಲ ಒಂಥರ ಗೆಡ್ಡೆ ಎಲ್ಲ ಬಂದೆಲ್ಲ ಇರ್ತಾರೆ, ನೋಡುವಾಗ ಇರ್ತಾರಲ್ಲ ಜನರಿಗೆ ಅಂದರೆ ಒಂದು ಭಯ ಎಂಬುದು ಅವ್ರಿಗೆ ಆಲ್ರೆಡಿ ಕ್ಯಾನ್ಸರ್.
ಆ ಥರ ಹ್ಞೂ ಅಲ್ಲ, ಅದು ಭಯ ಏನಂದರೆ ಅದು ಆಸ್ಪತ್ರೆಯಿಂದ ಇಲ್ಲ, ಕಾಯಿಲೆಯಿಂದ. ಬಟ್ ಏನಂದರೆ ನಾನು ನಿಮ್ಗೆ ಹೇಳೋದು, ಭಾಳಷ್ಟು ಕ್ಯಾನ್ಸರ್ಗಳನ್ನ ನಾವು ಗುಣ ಮಾಡ್ಬೋದು. ಈಗ ನಾನು ನಿಮ್ಗೆ ಎಕ್ಸಾಂಪಲ್ ಕೊಡ್ತೀನಿ.
ಹೌದು.
ಈಗ ನಿಮಗೆ ಸಕ್ಕರೆ ಕಾಯಿಲೆ ಬಂದಿದೆ, ನೀವು ಗುಣ ಮಾಡ್ತೀರಾ? ಬಟ್ ಸಕ್ಕರೆ ಕಾಯಿಲೆ ಅನ್ನೋದನ್ನ ನೀವು ಅಷ್ಟು ಚೆನ್ನಾಗಿ ಅಕ್ಸೆಪ್ಟ್ ಮಾಡೋರು ಕ್ಯಾನ್ಸರ್ ಅನ್ನೋದನ್ನ ಯಾಕೆ ಅಕ್ಸೆಪ್ಟ್ ಮಾಡಲ್ಲ?
ಹೌದು.
ಆಮೇಲೆ ಸಕ್ಕರೆ ಕಾಯಿಲೆನ ಯಾರೂ ಗುಣ ಮಾಡೋಕ್ಕಾಗಲ್ಲ, ಬಟ್ ಕ್ಯಾನ್ಸರ್ ಕಾಯಿಲೆ ಅರ್ಲಿ ಸ್ಟೇಜಲ್ಲಿ ಬಂದರೆ ಖಂಡಿತ ಗುಣ ಮಾಡ್ಬೋದಲ್ಲ.
ಹೌದು.
ಭಾಳಷ್ಟು ಸಾವಿರಾರು ಲಕ್ಷಾಂತರ ಜನ ಅರ್ಲಿ ಸ್ಟೇಜಲ್ಲಿ ಡಿಟೆಕ್ಟ್ ಆಗಿ ಗುಣಮುಖರಾಗಿ ಚೆನ್ನಾಗಿದ್ದಾರೆ. ಆಮೇಲೆ ಈಗಿದ್ದಿರೋ ಟ್ರೀಟ್ಮೆಂಟ್ಗಳು ತುಂಬ ಅಡ್ವಾನ್ಸ್ ಆಗಿದೆ, ಮುಂಚೆಗಿಂತನೂ ತುಂಬ ಅಡ್ವಾನ್ಸ್ ಆಗಿದೆ.
ಹೌದು
ಅದರಿಂದ ನೀವು ಡೆಫಿನೆಟಾಗಿ ಟ್ರೀಟ್ಮೆಂಟ್ ತೊಗೊಂಡು ಕಂಪ್ಲೀಟ್ ಗುಣ ಮಾಡ್ಬೋದು. ಇದರಲ್ಲಿ ಯಾವುದೇ ಥರದ ಒಂದು ಅನುಮಾನಗಳಾಗಲಿ ಭಯ ಆಗಲಿ ಬೇಡ.
ಹೌದು ಹೌದು
ಏನೇ ಅನುಮಾನ ಬಂದರೂ ಡಾಕ್ಟ್ರ್ ಹತ್ರ ತೋರಿಸ್ಕೊಳ್ಳಿ, ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಹೌದು. ಅಂದರೆ ತುಂಬ ಏನು ಗೊತ್ತಾ ಸರ್, ಇವನ್ ನಾನು ಕೂಡ ಸ್ವಲ್ಪ ಹೆದರಿ ಹಿಂಜರಿಕೆಯಲ್ಲೇ ನಾನು ನನ್ನ ಲೈಫಲ್ಲಿ ಸ್ವಲ್ಪ ಪ ಸ್ವಲ್ಪ ಅಲ್ಲ, ಫುಲ್ ಪ್ರಾಬ್ಲಮ್ ಮಾಡ್ಕೊಂಡಿದ್ದೆ ಇದರಿಂದಾಗಿ.
ಹ್ಞೂ
ಕಿದ್ವಾಯಿ ಅಂದ ತಕ್ಷಣವೇ ಒಂದು ಭಯ, ಅದು ಕ್ಯಾನ್ಸರಿಗೆ ಸಂಬಂಧಪಟ್ಟಿದ್ದು. ಈ ಕ್ಯಾನ್ಕೆ ನಮ್ಮ ಊರ ಕಡೆಯಲ್ಲಿ ಸರ್ ಕ್ಯಾನ್ಸರ್ ಅಯ್ಯೋ ಅದು ಹತ್ತು ಸರಿ ಹೇಳ್ಬೇಡ ಹೆಸರನ್ನು, ಹತ್ತು ಸರಿ ಹೇಳ್ಬೇಡ, ನಮ್ಮ ಫ್ಯಾಮಿಲಿಯವರೆಲ್ಲ ಹೆದರು ಹೆದರ್ತಾರೆ ಅದ್ರ ಹೆಸರು ತೆಗಿಲಿಕ್ಕೆ. ಹಾಗಿರ್ಬೇಕಾದ್ರೆ ಇಲ್ಲಿ ಹಾಸ್ಪಿಟ್ಲ್ ನಾನು ಹೇಳೋದು, ಈ ಬೇರೆ ಜೀವ ಕಳ್ಕೊಳ್ಳೋದಕ್ಕಿಂತ ಬೆಟ್ರು ಇಲ್ಲಿ ಬಂದು ಟೆಸ್ಟ್ ಮಾಡಿಸಿ.
ಅಲ್ಲ, ಇವಾಗ ಹಾಸ್ಪಿಟ್ಲು ಹೇಗಿದೆ ಅಂತ ನೀವೇ ನೋಡಿದರೆ ಎರಡು ವರ್ಷದ ಮುಂಚೆ, ಎರಡೂವರೆ ವರ್ಷದಿಂದ ನೀವು ನಿಮ್ಮ ಅನುಭವ ಅನ್ ಅನ್ಸ್ಕೊಂಡ್ರೆ ಗೊತ್ತು ಜನಕ್ಕೆ ಕನ್ಸ್ ಏನಂದರೆ, ಇಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ it's A world cancer, ಅಂದರೆ ವರ್ಲ್ಡ್ ಕ್ಲಾಸ್ ಇದೆ.
ಹೌದು ಹೌದು
ನೀವು ಯಾವುದೇ ಟೆಸ್ಟ್ ಹೇಳಿ ಪ್ರಪಂಚದಲ್ಲಿ, ಯಾವುದೇ ಡ್ರಗ್ ಹೇಳಿ ಅಥವಾ ಯಾವುದೇ ಸ್ಕ್ಯಾನ್ ಹೇಳಿ, ಎಲ್ಲ ಫೆಸಿಲಿಟೀಸೂ ಇಲ್ಲಿ ಅವೈಲಬಲ್ ಇದೆ. ಸೊ ಹಂಗಿರೋದ್ರಿಂದ ಇಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೊಂಡು ಲಕ್ಷಾಂತರ ಜನ ಗುಣ ಆಗಿದ್ದಾರೆ. ನಾನು ಪಬ್ಲಿಕ್ ಹೇಳೋದು ಅಂದರೆ, ಕ್ಯಾನ್ಸರ್ ಏನೇ ಬಂದರೂ ನೀವು ಹೆದರ್ಕೋಬೇಡಿ, ನೀವು ಬಂದು ಟ್ರೀಟ್ಮೆಂಟ್ ತಗೊಳ್ಳಿ, ಖಂಡಿತ ಎಲ್ರಿಗೂ ಗುಣ ಆಗುತ್ತೆ. ಹೋಗ್ಬಿಟ್ರೆ ಏನೋ ಆಗ್ಬಿಡುತ್ತೆ, ತೋರಿಸ್ಬಿಟ್ರೆ ಏನಾಗುತ್ತೆ ಅನ್ನೋ ಭಯ ಬೇಡ. ತೋರಿಸ್ಕೊಳ್ಳಿ, ಇದ್ದರೆ ಗುಣ ಆಗುತ್ತೆ, ಇಲ್ದಿದ್ರೆ ಅಟ್ಲೀಸ್ಟ್ ನಿಮ್ಮ ಮನಸ್ಸು ನಿರಾಳ ಆಗುತ್ತೆ.
ಹೌದು.
ಆಮೇಲೆ ಏನಂದರೆ ನೀವು ಲೇಟ್ ಮಾಡಿದಷ್ಟು ಅಕಸ್ಮಾತ್ ಕ್ಯಾನ್ಸರ್ ಇದೆ, ಅದು ಅಡ್ವಾನ್ಸ್ ಸ್ಟೇಜ್ಗೆ ಹೋಗೋಕ್ಕೆ ನಾವೇ ದಾರಿ ಮಾಡಿಕೊಟ್ಟಂಗಾಗುತ್ತೆ ಅನ್ನೋದನ್ನ ನಾನು ಹೇಳ್ತೀನಿ ಅಷ್ಟೇ.
ಆಮೇಲೆ ಇಯರ್ಲಿ ಇಯರ್ಲಿ ಚೆಕ್ ಮಾಡಿಸ್ತಾ ಇರಬೇಕಾ ಒಂದು ಇಷ್ಟು ವರ್ಷ ಆದಮೇಲೆ?
ಹೌದು, ಯೂಶಲಿ ಹಾಂ ಒಂದು ಒಂದು ನಲ್ವತ್ತು ನಲ್ವತ್ತೈದು ವರ್ಷ ಆದಮೇಲೆ ಬೆಟರ್ ಕೆಲವೊಂದು ಕ್ಯಾನ್ಸರ್ಗೆ ಸ್ಕ್ರೀನಿಂಗ್ ಮಾಡಿಸಿ. ಈಗ ಎಲ್ಲ ಕ್ಯಾನ್ಸರ್ಗೂ ಸ್ಕ್ರೀನ್ ಮಾಡೋಕ್ಕಾಗಲ್ಲ. ನಮ್ಮ ದೇಹ ದೇಶದಲ್ಲಿ ಯಾವ್ಯಾವ ಕಾಮನ್ ಕ್ಯಾನ್ಸರ್ ಇದೆ, ಈಗ ಬ್ರೆಸ್ಟ್ ಕ್ಯಾನ್ಸರು, ಇನ್ನೊಂದು ಗರ್ಭಕೋಶ ಅಥವಾ ಸರ್ವೈಕಲ್ ಕ್ಯಾನ್ಸರ್ ಅಂತ ಕರಿತೀವಿ.
ಹೌದು.
ಆಮೇಲೆ ಸ್ಮೋಕರ್ಸ್ ಏನಾದರೂ ಇದ್ದರೆ ಅವ್ರಿಗೆ ಲಂಗ್ ಕ್ಯಾನ್ಸರು, ಆಮೇಲೆ ನಾಲ್ಕನೇದು ಏನಂದರೆ ಪ್ರೋಸ್ಟೇಟ್ ಕ್ಯಾನ್ಸರ್.
ಹೌದು.
ಈ ಕ್ಯಾನ್ಸರ್ಗಳಿಗೆ ಯೂಶ್ವಲಿ ಮಾಡ್ತೀವಿ. ಬ್ರೆಸ್ಟ್ ಕ್ಯಾನ್ಸರ್ಗೆ ನೀವು ನಲ್ವತ್ತು ವರ್ಷ ಆದಮೇಲೆ ನಾನು ಹೇಳ್ದಂಗೆ ಸೆಲ್ಫ್ ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಅಲ್ಲದೆ ಡಾಕ್ಟರ್ ಹತ್ರ ಹೋಗಿ ಮೆಮೊಗ್ರಫಿ ಅಥವಾ ಅಲ್ಟ್ರಾಸೌಂಡ್ ಮಾಡ್ಸೋಕ್ಕಂಥದ್ದು. ಸರ್ವೈಕಲ್ ಕ್ಯಾನ್ಸರ್ಗೆ ಪ್ಯಾಪ್ಸ್ಮಿಯರ್ ಅಂತ ಮಾಡ್ತಾರೆ. ಈಗ ಸರ್ವೈಕಲ್ ಕ್ಯಾನ್ಸರ್ಗೆ ವ್ಯಾಕ್ಸಿನೇಷನ್ ಬಂದಿದೆ.
ಹಾಂ.
ಸೊ ಹನ್ನೆರಡು ವರ್ಷದಿಂದ ಮೇಲ್ಪಟ್ಟು ಹದಿನೆಂಟು ವರ್ಷದ ತನಕ ಹಾಕ್ಸ್ಕೊಂಡ್ರೆ ಒಳ್ಳೆಯದು
ಯಾರು ಮಕ್ಕಳಲ್ಲಿ?
ಹೆಣ್ಮಕ್ಳು ಹೆಣ್ಣು ಅದನ್ನು almost all cervical cancer ninety ಪರ್ಸೆಂಟ್ಗಿಂತ ಹೆಚ್ಚಿಗೆ ಸರ್ವೈಕಲ್ ಕ್ಯಾನ್ಸರ್ನ ತಡೆಗಟ್ಟಬೋದು.
ಹೆಣ್ಮಕ್ಳು.
ವ್ಯಾಕ್ಸಿನ್
ವ್ಯಾಕ್ಸಿನೇಷನ್ಗೆ ಅಮೌಂಟ್ ಇದೆಯಾ?
ವ್ಯಾಕ್ಸಿನೇಷನ್ ಇದೆ, ತುಂಬ ಚೀಪ್ ಇದೆ.
ಎಷ್ಟು ಅಮೌಂಟ್ ಆಗ್ಬೋದು ಅಂದಾಜು?
ಈಗ ಇಂಡಿಯನ್ ಬ್ರ್ಯಾಂಡ್ ಎಲ್ಲ ಇದೆ, ಐದಾರು ಸಾವಿರದಲ್ಲೇ ಸಿಗುತ್ತೆ.
ಅಷ್ಟೇ.
ಹಾಂ
ನೋಡಿ, ದಯವಿಟ್ಟು ಇದನ್ನು ಮಾತ್ರ ಮಿಸ್ ಮಾಡ್ಕೋಬೇಡಿ. ವ್ಯಾಕ್ಸಿನೇಷನ್ ಸಿಗೋದು ಎಷ್ಟೋ ಜನ್ಮದ ಪುಣ್ಯ. ಈ ಬರೋವರೆಗೆ ಬಿಡೋಕ್ಕೆ ಹೋಗಬೇಡಿ. ನಿಮ್ಮ ಮನೇಲಿ ಹೆಣ್ಮಕ್ಳಿದ್ದರೆ ವ್ಯಾಕ್ಸಿನೇಷನ್ ಮಾಡಿಸಿ ಅಂತ ನಾನು ನಿಮ್ಮನ್ನು ಕೈ ಮುಗಿದು ಬೇಡ್ಕೊಳ್ತೀನಿ. ನನಗೆ ಇದೊಂದು ಹೇಳಿದ ದೊಡ್ಡ ಗುಡ್ ನ್ಯೂಸು. ನಿಮ್ಮ ಇದನ್ನು ಜನರಿಗೆ ಅವೇರ್ನೆಸ್ಗೋಸ್ಕರ ನಾವು ಇದನ್ನು ಮಾಡ್ತಾ ಇರೋದು, ಹೇಳ್ತಾ ಇರೋದು. ಇದು ಒಂದಕ್ಕೆ ಮಾತ್ರ ಸಿಕ್ಕಿದೆ ಸರ್?
ಹೌದು, ಸರ್ವೈಕಲ್ ಕ್ಯಾನ್ಸರ್ಗೆ ವ್ಯಾಕ್ಸಿನ್ ಇದೆ. ಇನ್ನೊಂದು ಹೆಪಟೈಟಿಸ್ಗೆ ಅಂತ ವ್ಯಾಕ್ಸಿನ್ ನಾವು ಹಾಕೋತೀವಿ, ಹೆಪಟೈಟಿಸ್ ಅದನ್ನು ಹಾಕ್ಕೊಂಡ್ರು ಹೆಪಟೈಟಿಸಿಂದ ಬರ್ತಕ್ಕಂಥ ಲಿವರ್ ಕ್ಯಾನ್ಸರ್ಸ್ಗಳನ್ನ ತಡೆಗಟ್ಟಬಹುದು.
ಹೌದು. ಓ,
ಹಾಂ, ಅದನ್ನು ಹೆಪಟೈಟಿಸ್ ಯಾರು ಹಾಕ್ಸ್ಕೊಂಡಿಲ್ಲ ಅಂದರೆ ಅದನ್ನು ಹಾಕ್ಸ್ಕೊಂಡ್ರೆ ಒಳ್ಳೆಯದು.
ಗಂಡಸರು ಯಾರು ಬೇಕು?
ಯಾರು ಬೇಕಾದ್ರೂ ಹಾಕ್ಸ್ಬೋದು ಹೆಪಟೈಟಿಸ್. ಹೆಪಟೈಟಿಸು ಸರ್ವೈಕಲ್ ಕ್ಯಾನ್ಸರ್ ನಾ ನೀವು ಹೇಳ ಈಗ ಬ್ರೆಸ್ಟ್ ಕ್ಯಾನ್ಸರ್ ನಮ್ಮ ದೇಶದಲ್ಲಿ ತುಂಬ ಕಾಮನ್ ಇದೆ.
ಹೌದು
ಬ್ರೆಸ್ಟ್ ಕ್ಯಾನ್ಸರ್ಗಿಂತ ಮುಂಚೆ ಸರ್ವೈಕಲ್ ಕ್ಯಾನ್ಸರು ಇಂಡಿಯಾದಲ್ಲಿ ನಂಬರ್ ಒನ್ ಕ್ಯಾನ್ಸರ್ ಇತ್ತು ಹತ್ತು ವರ್ಷಗಳ ಹಿಂದೆ, ಹತ್ತು ಹದಿನೈದು ವರ್ಷ.
ಹೌದು
ಈಗ ವ್ಯಾಕ್ಸಿನೇಷನ್ನು, ಒಳ್ಳೆ ಹೈಜಿನಿಕ್ ಪ್ರಾಕ್ಟೀಸಸ್ ಎಲ್ಲ ಬರೋದ್ರಿಂದ ಇದು ಕಡಿಮೆ ಆಗಿದೆ. ಇನ್ನೊಂದು ಮೂರನೇದೇನೆಂದರೆ ನಾನು ಸಜೆಸ್ಟ್ ಮಾಡೋದು ತಂಬಾಕು ಸೇವನೆಯಿಂದ ಈ ಜನ ದೂರ ಇರಬೇಕು.
ಹೌದು
ಭಾಳಷ್ಟು ಕ್ಯಾನ್ಸರ್ಗಳಿಗೆ ನಾವು ಯಾವುದೇ ರೀತಿಯ ತಂಬಾಕು ಯೂಸ್ ಯೂಸೇಜಿಂದ ಕ್ಯಾನ್ಸರ್ ಬರುತ್ತೆ. ಸೊ ತಂಬಾಕು ಸೇವನೆ, ವೆರಿ ಗುಡ್ ಲೈಫ್ ಸ್ಟೈಲ್ ಅಂದರೆ ನೀವು ದಿವಸ ಟೈಮ್ ಟೈಮ್ಗೆ ಊಟ ಮಾಡೋದು, ಡೈಲಿ ಒಂದು half an hour to one hour exercise ಮಾಡೋದು, ತಂಬಾಕು ಸೇವನೆ ಹಾಗೂ ಆಲ್ಕೋಹಾಲ್ ಸೇವನೆಗಳಿಂದ ದೂರ ಇರೋದು, ಇವೆಲ್ಲ ಆಗೋದ್ರಿಂದ ಭಾಳಷ್ಟು ಹೆಲ್ತ್ ಚೆನ್ನಾಗಿರ್ತದೆ. ಆಮೇಲೆ ಕ್ಯಾನ್ಸರ್ ಬಗ್ಗೆ ಭಯ ಬೇಡ, ಕ್ಯಾನ್ಸರ್ ಬಗ್ಗೆ ಜಾಗರೂಕತೆ ಬೇಕು. ಸೊ ಜಾಗರೂಕರಾಗಿ ನೀವು ಏನೇ ಪ್ರಾಬ್ಲಮ್ ಅಂದರೆ ಕನ್ಸರ್ನ್ ಡಾಕ್ಟ್ರ್ ಹತ್ರ ತೋರಿಸಿದ್ರೆ ಕಡಖಂಡಿತವಾಗಿ ಒಳ್ಳೆಯದಾಗುತ್ತೆ ಅಂತ ನಾನು ಹೇಳ್ತೀನಿ.
ಹೌದು ಹೌದು. ಮೊನ್ನೆ ಟಿ ವಿಲೆಲ್ಲ ಬರ್ತದೆ ಸರ್, ಹೆಣ್ಮಕ್ಳಿಗೆ ಅದು ಬ್ರೆಸ್ಟ್ ಕ್ಯಾನ್ಸರ್ ಆ್ಯಂಡ್ ಮಕ್ಕಳಿಗೆ ಮಕ್ಕಳಿಗೆ ಜಾಸ್ತಿ ಕ್ಯಾನ್ಸರ್ ಈ ಸರಿ ಇದು ಕಿದ್ವಾಯಿದಲ್ಲಿ ರಿಪೋರ್ಟ್ ಬಂದಿದೆ ಅಂತ ಟಿ ವಿನ ನಾನು ನೋಡಿದೆ.
ಹ್ಞೂ ಹ್ಞೂ ಇಲ್ಲ ಇಲ್ಲ, ಮಕ್ಕಳಿಗೆ ಕ್ಯಾನ್ಸರ್ ಇದೆ. ಬಟ್ ಮಕ್ಕಳಿಗೆ ಏನಂದರೆ ನೀವು ದೇವ್ರ ವರ ಅನ್ಬೋದು.
ಹೌದು.
ಬಹುತೇಕ ಮಕ್ಕಳಲ್ಲಿ ಕ್ಯಾನ್ಸರ್ ಯಾವುದೇ ಬಂದ್ರೂ ಎಂಬತ್ತರಿಂದ ತೊಂಬತ್ತರಷ್ಟು ಭಾಗ ಗುಣ ಮಾಡ್ಬೋದು.
ಓ
ಹಾಂ, ಮಕ್ಕಳಲ್ಲಿ ಇರೋ ಕ್ಯಾನ್ಸರ್ ತುಂಬ ಹೈಲಿ ಕ್ಯೂರಬಲ್ ಕ್ಯಾನ್ಸರ್ಸ್ ಅಡಲ್ಟ್ಗಳಿಗೆ.
ಓ
ಏನಕ್ಕೆ ಅಂದರೆ ಅದರಲ್ಲಿರ್ತಕ್ಕಂಥ ಕಾರಣಗಳು ಅವೆಲ್ಲ ತುಂಬ ಇದಾಗಿರ್ತದೆ. ಸೊ ನೀವು ಪ್ರಪಂಚದಲ್ಲಿ ಎಲ್ಲೇ ಡೇಟಾ ತೊಗೊಂಡ್ರು ಮಕ್ಕಳಲ್ಲಿ ಬರ್ತಕ್ಕಂಥ ಕ್ಯಾನ್ಸರ್ಗಳನ್ನ ಭಾಳಷ್ಟು ಬಹುತೇಕಗಳನ್ನ ಗುಣ ಮಾಡ್ಬೋದು.
ಹ್ಞೂ
ಅದು ದೇವರು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಒಂದಿದು. ಸೊ ಟ್ರೀಟ್ಮೆಂಟ್ ಮಾಡ್ಬೋದು ಮಕ್ಕಳಾಗಲಿ ಯಾರೇ ಆಗಲಿ. ಸ್ವಲ್ಪ ಅವೇರ್ನೆಸ್ ಇಟ್ಕೊಂಡು ಅರ್ಲಿಯಾಗಿ ಹಾಸ್ಪಿಟ್ಲಿಗೆ ಕರ್ಕೊಬಂದರೆ ಖಂಡಿತವಾಗಿ ಟ್ರೀಟ್ಮೆಂಟ್ ಮಾಡಿ ಗುಣ ಮಾಡ್ಬೋದು.
ಓಕೆ ಸರ್, ಆಮೇಲೆ ಅದೇ ನೀವು ನೀವು ಹೇಳಿದ್ರಿ ಇದು ಕ್ಯಾನ್ಸರ್ ಒಂದು ಅವೇರ್ನೆಸ್ಸಿಗೆ ನಮ್ಮ ಚಿತ್ರನಟರು ಆದಷ್ಟು ಭಾಗಿಯಾಗಬೇಕು ಅಂತ.
ಹ್ಞೂ
ಅದನ್ನು ಏನಾದರೂ ಹೇಳೋದಿದ್ರೆ ಯಾರಿಗಾದರೂ ಸಹ ಚಿತ್ರನಟರು, ಕನ್ನಡ ಇಂಡಸ್ಟ್ರಿ ಕರ್ನಾಟಕದ ಜವಾಬ್ದಾರಿ ಇರ್ತದೆ. ಈ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಮಾಡಿದಷ್ಟು ಮುಂದಿನ ಕೆಲವು ಮಕ್ಕಳಿಗೆ ಅದರಿಂದ ಹೆಲ್ಪ್ ಆಗೋದು, ಮುಂದಿನ ಪೀಳಿಗೆಗೆ.
ಹೌದು, ಅದು ಏನಂದರೆ ಇವಾಗ ಚಿತ್ರನಟರು ಭಾಳಷ್ಟು ಜನ ನಮ್ಮ ಕನ್ನಡದ ನಟರು ಸೋಷಿಯಲ್ ಕಾಸ್ಗಳನ್ನ ತಗೊಂಡಿದ್ದಾರೆ.
ಹೌದು
ಇನ್ಕ್ಲೂಡಿಂಗ್ ಅಣ್ಣವ್ರು ಇರ್ಬೋದು, ಪುನೀತ್ ರಾಜ್ಕುಮಾರ್ ಇರ್ಬೋದು, ಶಿವಣ್ಣವ್ರು ಇರ್ಬೋದು, ಯಶ್ ಇರ್ಬೋದು, ಎಲ್ಲರೂ ಅವರವರ ರೀತಿಯಲ್ಲಿ ಮಾಡಿದ್ದಾರೆ.
ಹೌದು ಹೌದು
ನಾನೇನು ಸಜೆಸ್ಟ್ ಮಾಡೋದು ಅಂದರೆ ಇವಾಗ ಚಿತ್ರನಟರಾಗಲಿ ಯಾರೇ ಆಗಲಿ ಒಂದು ಬಂದಾಗ ಜನ ಯಾಕೆ ಬಂದಿದ್ದಾರೆ ಅಂತ ನೋಡ್ತಾರೆ. ಅಟ್ಲೀಸ್ಟ್ ಆ ಮುಖಾಂತರ ಆದರೂ ಜನಕ್ಕೊಂದು ಅವೇರ್ನೆಸ್ ಬರ್ತದೆ.
ಹೌದು
ಸೊ ಚಿತ್ರನಟರು ಬಂದು ಅದನ್ನು ಓಪನ್ ಆಗಿ ಪಬ್ಲಿಕ್ ಮಾಡಿ ಹೇಳಿದಾಗ, ಈಗ ನೀವು ನೀವು ಅನುಭವಿಸಿದ್ರೆ, ನೀವು ನಾಲ್ಕು ಜನ ಕೇಳಿದಾಗ ಜನಕ್ಕೆ ಕನ್ವಿನ್ಸ್ ಆಗುತ್ತೆ, ಹೌದಪ್ಪ ಹರೀಶ್ ರಾಯ್ ಈ ಮಟ್ಟದಲ್ಲಿದ್ದರು, ಇಂಥ ಹಂತದಲ್ಲಿ ಕ್ಯಾನ್ಸರಲ್ಲಿದ್ದರು, ಆ ಕ್ಯಾನ್ಸರ್ನಲ್ಲಿ ಟ್ರೀಟ್ಮೆಂಟ್ ತಗೊಂಡ್ರು, ಇಷ್ಟು ವರ್ಷ ಬದುಕಿದ್ದಾರೆ, ಚೆನ್ನಾಗಿದ್ದಾರೆ ಅಂದರೆ ಅದು ಒಬ್ಬ ಪೇಷಂಟ್ಗೆ ಒಂದು ಇನ್ಸ್ಪಿರೇಷನ್, ಅವ್ರಿಗೊಂದು ಇದು ಬರುತ್ತೆ.
ಹೌದು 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 ಸರ್,
ಸೊ ಆ ರೀತಿಯಾಗಿ ಎಲ್ಲರೂ ಮುಂದೆ ಬಂದು ಭಾಗಿಯಾದರೆ ಕಡಖಂಡಿತವಾಗಿ ಒಳ್ಳೆಯದಾಗುತ್ತೆ. ಅಂದರೆ ಪಬ್ಲಿಕ್ನ ಒಂದು ಗಮನ ಸೆಳೆದಂಗೆ ಆಗ್ತದೆ ಹೆಲ್ತ್ ಬಗ್ಗೆ.
ಹೌದು.
ಸೊ ಇದು ನಾನು ಅವರಲ್ಲಿ ಯಾರಾದರೂ ಇದ್ದರೆ ವಾಲಂಟಿಯರ್ ಆಗಿ ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ಅದೇ ನಾನು ಕೂಡ ಅದನ್ನೇ ಯೋಚನೆ ಮಾಡ್ತಿದ್ದೆ. ಅಂದರೆ ಈ ಕಷ್ಟ ಇನ್ನು ಯಾರಿಗೂ ಬರಬಾರ್ದು, ಕ್ಯಾನ್ಸರ್ ಎಂಬುದು ಕಷ್ಟ ಮಾತ್ರ ಯಾರಿಗೂ ಬರಬಾರ್ದು.
ಹ್ಞೂ
ಯಾಕೆಂದರೆ ಕ್ಯಾನ್ಸರ್ದು ಭಯ ಇಲ್ಲ ಸರ್, ಅದು ಆ ಟ್ರೀಟ್ಮೆಂಟ್ ತೊಗೊಂಡ ಮೇಲೆ ಸ್ಟಾರ್ಟ್ ಆಗುತ್ತಲ್ಲ ಅಕ್ಕಪಕ್ಕದವ್ರದ್ದು ಮಾತುಗಳು, ಆಮೇಲೆ ಅದ್ರ ಜೊತೆಗೆ ಈ ಮೆಡಿಸಿನ್ಸ್ ಸೈಡ್ ಎಫೆಕ್ಟ್ಸ್.
ಹಾಂ
ನನಗೆ ಅಷ್ಟು ಸ್ವಲ್ಪ ಇದೆ, ನನಗೂ ಸಹ ಇದೆ ಸೈಡ್ ಎಫೆಕ್ಟ್ಸ್ ಇದೆ. ಜಾಸ್ತಿ ಡೋಸೇಜ್ ತೊಗೊಂಡಾಗ, ನೀವು ಅದು ಡೋಸೇಜ್ ಜಾಸ್ತಿ ಮಾಡಿ ಅಂದಾಗ ಸ್ವಲ್ಪ ಎಫೆಕ್ಟ್ ಆಗ್ತದೆ, ಆಮೇಲೆ ಪರವಾಗಿಲ್ಲ. ಬಟ್ ಅದಕ್ಕಿಂತ ಬರೋ ಮೊದಲೇ ಮೆಡಿಸಿನ್ ಮಾಡ್ಕೊಳ್ಳೋದು. ಅದಕ್ಕಾಗಿ ನಾನು ಜನರಲ್ಲಾಗಿ ಅಥವಾ ಚಿತ್ರನಟರು ಪ್ರತಿಯೊಬ್ಬರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ಅವೇರ್ನೆಸ್ಸಿಗೆ ಕಿದ್ವಾಯಿ ಹಾಸ್ಪಿಟ್ಲ್ ನೀವು ನಿಮ್ಮ ಸ್ವಂತ ಇಷ್ಟ ಇಂಟ್ರೆಸ್ಟ್ ಇದ್ದು ಬಂದು ನಾನು ಮಾಡ್ತೀನಿ ಅಂತ ಅಂದರೆ ನೀವು ದಯವಿಟ್ಟು ಬಂದು ನಮ್ಮ ಡಾಕ್ಟರ್ ಸುರೇಶ್ ಬಾಬು ಅವರು ಆಂಕಾಲಜಿಸ್ಟ್ ಅಲ್ಲ ಸರ್, ಆಂಕಾಲಜಿಸ್ಟ್ ಅಂತ, ಹಾಂ ಹಾಂ ಮೆಡಿಕಲ್ ಆಂಕಾಲಜಿಸ್ಟ್ ಪ್ಲಸ್ ಇವರು ನೀವು ಅದು ಮಕ್ಕಳಿಗೆ ಇವರು ಎಜುಕೇಷನ್ ಕಲಿಸೋದು ಏನಂದ್ರೆ
ಹೌದು, ಮೆಡಿಕಲ್ ಆಂಕಾಲಜಿಸ್ಟ್, ಮೆಡಿಕಲ್ ಆಂಕಾಲಜಿಸ್ಟ್ ಇದು ಅವೇರ್ನೆಸ್ ಪ್ರೋಗ್ರಾಮ್ಸ್.
ಅಲ್ಲ, ಪ್ಲಸ್ ಇವರು ಟೀಚಿಂಗ್ ಕೊಡ್ತಿದ್ದಾರಲ್ಲ ನೀವು.
ಟೀಚಿಂಗ್.
ಅದು ಅದು ನಾವು ಇದು ಇದಕ್ಕೆ ಬರೀ ಹಾಸ್ಪಿಟ್ಲೇ ಅಲ್ಲ, ಇದು ಇನ್ಸ್ಟಿಟ್ಯೂಷನ್ ಆಗಿರೋದ್ರಿಂದ we train the students.
ಅದು ಅಂದರೆ ಇದು ಹೊಸ ಡಾಕ್ಟರ್ಗಳನ್ನು ನೀವು ರೆಡಿ ಮಾಡಿ ಬಿಡ್ತಾ ಇದ್ದೀರಿ. ನಾನು ಅದನ್ನೇ ಹೇಳಿ ಸರ್, ನೀವು ಮಾತ್ರ ಅಲ್ಲ, ನೀವು ಹೊಸ ಹೊಸ ಡಾಕ್ಟರ್ಗಳನ್ನು ನಮ್ಮ ಸಮಾಜಕ್ಕೆ ಕೊಡುಗೆಯಾಗಿ ಕೊಡ್ತಾ ಇದ್ದೀರಿ.
ಹಾಂ,
ಅದರಿಂದಾಗಿ ನಾನು ಹೇಳಿದ್ದು, ಬರೇ ಇವರು ಡಾಕ್ಟ್ರ್ ಮಾತ್ರ ಅಲ್ಲ, ಮುಂದಿನ ಪೀಳಿಗೆಗೆ ಹೊಸ ಹೊಸ ಡಾಕ್ಟರ್ಗಳು ಇವರಿಂದ ಇವರು ಕಲಿಸಿ ಹೊರಗೆ ಬಿಡ್ತಾ ಇದ್ದಾರೆ. ಅದರಿಂದ ಎಲ್ಲೇ ಪ್ರೈವೇಟ್ ಹಾಸ್ಪಿಟ್ಲ್ ಹೋದ್ರೂ ಹೆಚ್ಚಾಗಿ ಇಲ್ಲಿಂದಲೇ ಕಲ್ತಿರೋ ಡಾಕ್ಟರ್ಗಳೇ ಅಲ್ಲಿ ಸಿಗೋದು.
ಇಲ್ಲಿಂದ ಕಲ್ತಿರೋದೇ ಅಲ್ಲಿ ಹೋಗಿರೋದು.
ಹಾಂ
ಇನ್ನೊಂದೇಂದರೆ ಕಿದ್ವಾಯಿನಲ್ಲಿ ನಾನೇ ಅಂತಲ್ಲ, ಕಿದ್ವಾಯಿ ಯಾವುದೇ ಡಾಕ್ಟ್ರನ್ನ ಅವ್ರು ಅಪ್ರೋಚ್ ಮಾಡಿದ್ರು ಎಲ್ಲರೂ ಇದರಿಂದ ನೋಡೋದ್ರಿಂದ ಏನೇ ಸಹಾಯ ಮಾಡಬೇಕು ಅಥವಾ ಪಬ್ಲಿಕ್ ಏನೇ ಅವೇರ್ನೆಸ್ ಕೊಡಬೇಕು ಅಂತ ಯಾರಿಗೆ ಏನೇ ಬಂದರೂ ಕಿದ್ವಾಯಿ ಯಾರನ್ನ ಅಪ್ರೋಚ್ ಮಾಡಿದ್ರು ಅವರಿಂದ ಸಮಾಜಕ್ಕೆ ಒಳ್ಳೆ ಆಗುವಂಥ ಯಾವುದೇ ಕೆಲಸಕ್ಕೂ ಪ್ರೋತ್ಸಾಹ ಇದ್ದೇ ಇರ್ತದೆ ಅಂತ ನಾನು ತಮ್ಮ ಮುಖಾಂತರ ಹೇಳಿ.
ಹೌದು ಹೌದು ಎಸ್. ನಾನು ನಿಮಗೆ ಹೇಳೋದಿಷ್ಟೇ, ನನ್ನ ಆರೋಗ್ಯ ಮಾತ್ರ ಅಲ್ಲ, ನಮಗೆ ಬಂದ ಕಷ್ಟ ಪ್ರಪಂಚದಲ್ಲಿ ಸಮಾಜದಲ್ಲಿ ಯಾರಿಗೂ ಬರಬಾರ್ದು. ಜೊತೆಗೆ ಡಾಕ್ಟ್ರ್ ತುಂಬ ದಿವಸ ಹೇಳ್ತಿದ್ದಾರೆ, ಮೊನ್ನೆನೂ ಫೋನ್ ಮಾಡಿ ಹೇಳಿದರು, ಸ್ವಲ್ಪ ನಟರುಗಳನ್ನು ಯಶ್ ಅವ್ರನ್ನ ಟ್ರೈ ಮಾಡಿ, ಇಲ್ಲ ಶಿವಣ್ಣ ಬೇಕಿತ್ತು, ಪಾಪ ಶಿವಣ್ಣನಿಗೂ ಹುಷಾರಿಲ್ಲ, ಇನ್ನು ಯಾರನ್ನಾದರೂ ಸಹ ಈ ಅವೇರ್ನೆಸ್ಸಿಗೆ ನಮ್ಮನ್ನು ನಮ್ಮ ಹಾಸ್ಪಿಟ್ಲಿಗೆ ನಟರುಗಳು ಬೇಕು ಅಂತ ಹೇಳ್ತಾಯಿದ್ರು. ಆ ಕಾರಣಕ್ಕೆ ನಾನು ಹೇಗೂ ಅವರನ್ನೇ ಮಾತಾಡ್ಸೋಣ, ನಿಮಗೆ ಅವರ ಮಾತು ಆ್ಯಂಡ್ ಅವರೊಬ್ಬರು ಅವರು ಡಾಕ್ಟ್ರಾಗಿ ನಿಮಗೆ ಹೇಳೋ ವಿಷಯ ನಿಮಗೂ ಅರ್ಥ ಆಗಲಿ ಕರೆಕ್ಟಾಗಿ ಅಂತೇಳಿ ಅವರನ್ನು ಕೂರಿಸಿದ್ದೀನಿ, ಅವರ ಒಂದು ಟೈಮ್ ತೊಗೊಂಡಿದ್ದೇನೆ. ದಯವಿಟ್ಟು ನಾನು ಹೇಳೋದಿಷ್ಟೇ, ನೀವು ಈ ವಿಡಿಯೋವನ್ನು ಬರೇ ವಿಡಿಯೋ ಥರ ನೋಡೋಕ್ಕೆ ಹೋಗಬೇಡಿ, ಶೇರ್ ಮಾಡಿ, ಸಮಾಜಕ್ಕೆ ಎಲ್ಲರಿಗೂ ತಲುಪಲಿ ಅಂತ ಹೇಳ್ತೀನಿ. ಹಳ್ಳಿಗಳಿಗೆ ತಲುಪಲಿ, ಯಾಕಂದರೆ ಹಳ್ಳಿ ಜನಗಳು ತುಂಬ ಪಾಪ ಇನ್ನೋಸೆನ್ಸ್. ಅವರಿಗೆ ಈ ಕಡೆ ಎಲ್ಲ ಆ ಕಡೆ ಎಲ್ಲ ಓಡಾಡ್ತಾರೆ, ಅವರು ಬಂದು ಅರ್ಧಂಬರ್ಧ ಸಿಕ್ಕಾಕೊಂಡು ಸಂಸಾರ ಎಲ್ಲ ಹಾಳಾಗೋಗ್ಬಿಡ್ತದೆ. ಅದರಿಂದ ಹಳ್ಳಿಗಳಿಗೆ ಜಾಸ್ತಿ ಶೇರ್ ಆಗಲಿ ಅಂತ ಕೇಳ್ಕೊಳ್ತೀನಿ. ಒನ್ಸ್ ಅಗೇನ್ ಸುರೇಶ್ ಬಾಬು, ನನ್ನ ನನಗೆ ಮಾತ್ರ ನಾನು ಹೇಳೋದು ಏನು, ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತೀರಲ್ಲ, ಆ ರೀತಿ ನನಗೆ ನನ್ನ ಫ್ಯಾಮಿಲಿ ಬಂದು ಕಾಪಾಡಿದ್ರಿ.
Thank you,
ನಿಮ್ಮ ಧನ್ಯವಾದ, ಧನ್ಯವಾದ ಹೇಳ್ಬಾರ್ದು, ನಿಮಗೆ ನಾವು ಋಣವಾಗಿರ್ತೀನಿ ಸರ್ Karnataka ಜನತೆಗೆ.
ತೊಂದರೆ ಇಲ್ಲ, thank you,
ಆ್ಯಂಡ್ ನನ್ನ ಮ್ಯಾಟ್ರ್ ನನಗೆ ನೀವೊಂದು ಹೇಳಿದ ಮೇಲೆ ನನ್ನ ಜೋಡೆತ್ತು ಯಶ್ ಅವರಾಗಲಿ ದರ್ಶನ್ ಆಗಲಿ ಬಂದು ಹೆಲ್ಪಿಂಗ್ ನಿಂತರು ದುನಿಯಾ ವಿಜಿಯಿಂದ. ಸೊ ಎಲ್ಲವನ್ನು ನಾನು ಯಾವತ್ತೂ ಮರೆಯೋದಿಲ್ಲ. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ಇರಲಿ. ಆ್ಯಂಡ್ ಬಡವ ಜನತೆ ಮೇಲೂ ನೀವು ಕರುಣೆ ತೋರಿಸಿ, ಆದಷ್ಟು ಶೇರ್ ಮಾಡಿ. ನಮಸ್ಕಾರ, thank you sir.
thank you.